ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಪ್ರಮುಖವಾದ ಸಮಸ್ಯೆ ಅಂತಲೇ ಹೇಳ್ಬೋದು. ಇದು ಜಾತಕದಲ್ಲಿ ನಮಗೆ ನರದೌರ್ಬಲ್ಯ ಅಥವಾ ವಿಶೇಷವಾಗಿ ಎಸ್ಪೆಷಲಿ ಪುರುಷರಲ್ಲಿ ಸಾಮಾನ್ಯವಾಗಿ ನರದೌರ್ಬಲ್ಯ ಅಂತ ಬರೋದು ಪುರುಷರಲ್ಲಿ ಹೆಚ್ಚಾಗಿ ನರದೌರ್ಬಲ್ಯ ದೋಷ ಬರೋದೇ ಪುರುಷರಲ್ಲಿ. ಅದು ಜಾತಕದಲ್ಲಿ ಯಾವ ರೀತಿ ನಾವು ಕಂಡುಕೊಳ್ಬೋದು, ಯಾವ ಯಾವ ಒಂದು ಗ್ರಹಗಳ ಸಮಸ್ಯೆ ಇದ್ದರೆ ನಮಗೆ ಈ ರೀತಿ ಕಾಡುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸ್ವಲ್ಪ ನೋಡಿ, ಇದೊಂದು ಎಕ್ಸಾಂಪಲ್ ಜಾತಕ ತೊಗೊಂಡ್ಬಂದಿದ್ದೀನಿ ನೋಡಿ. ಇಲ್ಲಿ ಇದು ವಿಷಯ ತುಂಬ ಈಗಿನ ಕಾಲದಲ್ಲಂತೂ ನರದೌರ್ಬಲ್ಯ ಅನ್ನೋದು ತುಂಬಾ ವಿಶೇಷವಾಗಿ ಒಂದು ಸಾಮಾನ್ಯ ಆಗ್ಬಿಟ್ಟಿದೆ. ಅತಿ ಹೆಚ್ಚು ಪರ್ಸೆಂಟೇಜು ಪುರುಷರಲ್ಲಿ ಕಾಣಿಸ್ತಾ ಇದೆ ಇದು. ಇದಕ್ಕೇನು ಕಾರಣ ಮತ್ತು ಇದನ್ನು ಹೇಗೆ ರೀತಿ ನಾವು ಪರಿಹಾರ ಮಾಡ್ಕೋಬೋದು ಒಂದು ಜ್ಯೋತಿಷ್ಯ ಪರಿಹಾರ ವಿಚಾರಕ್ಕೆ ಬರೋದಾದರೆ ಅನ್ನೋ ಬಗ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾರಾದ್ರೂ ಹೊಸಬ್ರು ನೋಡ್ತಾ ಇರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಇಷ್ಟ ಲೈಕ್ ಮಾಡಿ. ವಿಚಾರಕ್ಕೆ ಬರೋಣ. ನೋಡಿ, ಇದು ನೋಡಿ ಇದು ಬಂದು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಬಂದು ಕುಜ. ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಬಂದು ಕುಜ. ಎಲ್ಲಿದ್ದಾನೆ ಕುಜ ಅಂತ ನೋಡ್ಕೋಬೇಕು. ಈ ಲಗ್ನಾಧಿಪತಿ ಅಂತ ಕುಜ ಬಂದು ಲಗ್ನಾಧಿಪತಿ ಕುಜ ಕಟಕ ರಾಶಿಯಲ್ಲಿ ಒಂಬತ್ತನೇ ಮನೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಕಟಕ ರಾಶಿಯಲ್ಲಿ ನೀಚ ಆಗಿದ್ದಾನೆ. ಕುಜ ಯಾವತ್ತೂ ಅಷ್ಟೇ ಕಟಕ ರಾಶಿಯಲ್ಲಿ ನೀಚ ಆಗ್ತಾನೆ. ಅದರ ಆಪೋಸಿಟ್ ಮಕರ ಮಕರ ರಾಶಿಯಲ್ಲಿ ಉಚ್ಚನಾಗ್ತಾನೆ. ಉಚ್ಚನಾಗಿದ್ರೆ ತುಂಬ ಒಳ್ಳೆಯದು, ನೀಚನಾದರೆ ತುಂಬ ಸ್ವಲ್ಪ ಕೆಟ್ಟದಲ್ಲಿ. ಸೊ ಇಲ್ಲಿ ನಾವು ನರದೌರ್ಬಲ್ಯಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ನೋಡಬೇಕಾದ್ರೆ ಏನೇನು ನೋಡಬೇಕು? ನರಗಳ ಒಂದು ನರಮಂಡಲ ಅಥವಾ ಮೈಯಲ್ಲಿರ್ತಕ್ಕಂಥ ನರ ನರಗಳ ಒಂದು ಎಲ್ಲ ಒಂದು ಇದಕ್ಕೆ ಯಾವ ಗ್ರಹ ಅಧಿಪತಿ, ಯಾವ ಗ್ರಹ ಅದನ್ನೆಲ್ಲ ಹ್ಯಾಂಡ್ ಓವರ್ ತಗೊಳ್ತೀರಾದರೆ ಇಲ್ಲಿ ನಾವು ಶನಿ ಮತ್ತು ಬುಧ ಗ್ರಹದ ವಿಚಾರ ನೋಡಬೇಕು. ಶನಿ ಮತ್ತು ಬುಧ ಗ್ರಹ ವಿಚಾರ ನೋಡಿದಾಗ ನಮ್ಗೆ ಆ ಒಂದು ವಿಚಾರ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬುಧ ಬಂದು ಒಂಬತ್ತರಲ್ಲಿದ್ದಾನೆ. ಆದರೆ ಬುಧ ಇಲ್ಲಿ ಅಷ್ಟಮಾಧಿಪತಿಯಾಗಿ ಎಂಟನೇ ಮನೆಗೆ ಅಧಿಪತಿಯಾದಂಥ ಬುಧ ಲಗ್ನಾಧಿಪತಿ ಕುಜನ ಜೊತೆ ಇಲ್ಲಿ ಇದು ಈ ಲಗ್ನಕ್ಕೆ ಅದಕ್ಕೂ ವೃಶ್ಚಿಕ ರಾಶಿಗೆ ಲಗ್ನಕ್ಕೆ ಅಧಿಪತಿ ಕುಜ, ಈ ಲಗ್ನಕ್ಕೆ ಅಧಿಪತಿಯಾದಂಥ ಕುಜ ಕಟಕ ರಾಶಿಯಲ್ಲಿ ನೀಚ ಆಗಿದ್ದಾನೆ. ಆ ನೀಚ ಕುಜನ ಜೊತೆ ಎಂಟಕ್ಕೆ ಅಂದರೆ ಎಂಟನೇ ಮನೆ ಅಷ್ಟಮ ಆಯುಷ್ ಸ್ಥಾನ, ಬಂಧನ ಸ್ಥಾನ, ಸಂಕಟ ಸ್ಥಾನ, ಮರಣಸ್ಥಾನ ಅಧಿಪತಿಯಾದಂಥ ಬುಧ ಕುಜನ ಜೊತೆ ಬಂದು ಇಲ್ಲಿ ಕೂತಿರೋದ್ರಿಂದ ಕುಜ ಮತ್ತು ಬುಧ ಒಂಬತ್ತರಲ್ಲಿ ಇರೋದ್ರಿಂದ ಮತ್ತೆ ಕುಜ ಬಂದು ಆರನೇ ಮನೆ ಅಧಿಪತಿನೂ ಆಗಿದ್ದಾನೆ. ನೋಡಿ, ಇಲ್ಲಿ ಕುಜ ವೃಶ್ಚಿಕ ರಾಶಿಗೆ ಒಂದನೇ ಮನೆಗೆ ಅಧಿಪತಿ, ಆರನೇ ಮನೆ ಬಂದು ಶತ್ರುಸ್ಥಾನ, ರೋಗಸ್ಥಾನ, ಸಾಲಸ್ಥಾನ ಅಂತೆಲ್ಲ ಕರಿತೀವಿ. ಈ ಸ್ಥಾನಕ್ಕೂ ಅಧಿಪತಿ ಆದಂಥ ಕುಜ ಒಂಬತ್ತರಲ್ಲಿ ಕಟಕ ರಾಶಿಯಲ್ಲಿ ನೀಚಾಗಿ ಅಷ್ಟಮಾಧಿಪತಿ ಬುಧನ ಜೊತೆ ಇರೋದ್ರಿಂದ ಸಾಮಾನ್ಯವಾಗಿ ಇಲ್ಲಿ ಈ ವ್ಯಕ್ತಿಗೆ ರಕ್ತದ ಬಲಹೀನತೆ, ರಕ್ತ ಸಂಚಾರ ಕೊರತೆ ಆಗುತ್ತೆ ಮೈಯಲ್ಲಿ. ಆಮೇಲೆ ಬುಧ ನರುಸಿಗೆ ಒಂದು ಕಾರಕತ್ವ ಇರೋದ್ರಿಂದ ಆ ಕುಜನ ಒಂದು ಎಫೆಕ್ಟು ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿಯಾಗಿ ಆಟೋಮೆಟಿಕ್ಕಾಗಿ ನರಗಳ ಬಲಹೀನತೆ ಉಂಟಾಗ್ತದೆ. ಇದು ಹೇಗೆ ಆಟೋಮೆಟಿಕ್ ಆಗ್ತದೆ, ಇದಕ್ಕೆಲ್ಲ ಏನು ಪ್ರೇರಣೆ ಆಗ್ತದೆ ಅದನ್ನು ತಿಳ್ಕೊಬೇಕು. ಆಟೋಮೆಟಿಕ್ ಆಗ್ಬಿಡಲ್ಲ, ಒಂದೇನಾದರೂ ಒಂದು ಪ್ರೋಸೆಸ್ ಇದ್ದರೆ ಮಾತ್ರ ಇದಾಗೋದು. ಹೇಗೆ ಅಂದರೆ ನೋಡಿ, ಅದಕ್ಕೆ ಕಾರಣನೂ ಹೇಳ್ತೀನಿ ಕೇಳಿ. ನೋಡಿ, ಇಲ್ಲಿ ಲಗ್ನದಲ್ಲಿ ಕೇತು ಇದ್ದಾನೆ, ಸಪ್ತಮದಲ್ಲಿ ರಾಹು ಇದ್ದಾನೆ, ಸಪ್ತಮಾಧಿಪತಿ ಶುಕ್ರ ಒಂಬತ್ತರಲ್ಲಿದ್ದಾನೆ. ಶುಕ್ರನಿಗೆ ಒಂಬತ್ತನೇ ಮನೆ ತುಂಬ ಒಳ್ಳೆಯ ಮನೆಯೇ. ಯಾಕೆಂದರೆ ಸಪ್ತಮಾಧಿಪತಿ ಆದಂಥ ಶುಕ್ರ ಒಂಬತ್ತರಲ್ಲಿದ್ದರೆ ತುಂಬ ಒಂದು ಏನೋ ಒಂದು ಒಳ್ಳೆ ಹೆಂಡತಿ, ಒಳ್ಳೆಯ ಮನೆ, ಒಳ್ಳೆಯ ವ್ಯವಹಾರ ಮಾಡೋದಕ್ಕೆಲ್ಲ ಬೆನಿಫಿಟ್ ಕೊಡ್ತಾನೆ. ಮತ್ತು ಲೈಂಗಿಕ ಆಸಕ್ತಿ ಎಲ್ಲ, ಕಾಮೋತ್ತೇಜನ ಎಲ್ಲ ಚೆನ್ನಾಗಿ ಕೊಡ್ತಾನೆ. ಒಂಬತ್ತನೇ ಮನೆ ಶುಕ್ರ ಇದ್ದರೆ ಏಳನೇ ಮನೆ ಅಧಿಪತಿಯಾಗಿ. ಆದರೆ ಇಲ್ಲಿ ಸಮಸ್ಯೆ ಆಗಿರೋದು ಏಳನೇ ಮನೆಯಲ್ಲಿ ರಾಹು ಇದ್ದಾನೆ. ಏಳನೇ ಮನೆಗೆ ಸಪ್ತಮಕ್ಕೆ ರಾಹು ಬಂದಾಗ ಇಲ್ಲಿ ವಿಪರೀತವಾದ ಕಾಮೋತ್ತೇಜನ ಆಗ್ತದೆ, ಮತ್ತು ಪರಸ್ತ್ರೀ ಸಂಘ ಮಾಡೋ ಒಂದು ವ್ಯಾಮೋಹ ಬರ್ತದೆ, ಅನೈತಿಕ ಕ ಕ ಒಂದು ಕ ಏನೋ ಕೆಲಸಗಳಿಗೆಲ್ಲ ಕೈ ಹಾಕುವಂಥ ಪರಿಸ್ಥಿತಿ ಬರ್ತದೆ. ಯಾಕೆ ಬರ್ತದೆ ಅಂದರೆ ಕೆಟ್ಟ ದೃಷ್ಟಿ ಬೀಳಬಾರ್ದು. ಇಲ್ಲಿ ಏನಾಗಿದೆ ಅಂದರೆ ರಾಹು ಮೇಲೆ ಶನಿಯ ಮೂರನೇ ದೃಷ್ಟಿ ನೋಡಿ, ಇಲ್ಲಿ ಶನಿ ಪಂಚಮದಲ್ಲಿ ಇತ್ಕೊಂಡು ಒಂದು ಎರಡು ಮೂರು, ಶನಿ ತಾನಿರೋ ಜಾಗದಿಂದ ಮೂರು ಏಳು ಹತ್ತನೇ ಮನೆ ನೋಡ್ತಾನೆ. ಸೊ ನೋಡಿ, ಇಲ್ಲಿ ಶನಿ ತಾನಿರೋ ಜಾಗದಿಂದ ಮೂರು ರಾಹುಗೆ ದೃಷ್ಟಿ ಕೊಟ್ಟ, ಆಮೇಲೆ ಏಳು ಇಲ್ಲಿ ಇಲ್ಲಿ ಹನ್ನೊಂದು ಮನೆಗೆ ದೃಷ್ಟಿ ಕೊಟ್ಟ, ಮತ್ತೆ ಎಂಟು ಒಂಬತ್ತು ಹತ್ತು ಗುರುಗೆ ದೃಷ್ಟಿ ಕೊಟ್ಟ. ಹೀಗೆ ಶನಿ ತಾನಿರೋ ಜಾಗದಿಂದ ಮೂರು ಮನೆಗಳನ್ನ ನೋಡ್ತಾನೆ. ಇಲ್ಲಿ ಶನಿಯ ಮೂರನೇ ದೃಷ್ಟಿ ಕೆಟ್ಟದು. ಹಾಗಾಗಿ ರಾಹು ಮೇಲೆ ದೃಷ್ಟಿ ಬಿದ್ದಿರೋದ್ರಿಂದ ಇದು ಏನಾಗಿದೆ, ಇಲ್ಲಿ ರಾಹುಗೆ ಇಲ್ಲಿ ರಾಹು ಮೇಲೆ ಏಳನೇ ಮನೆಗೆ ಸಪ್ತಮಕ್ಕೆ ರಾ ಶನಿಯ ದೃಷ್ಟಿ ಬಿದ್ದಿರೋದ್ರಿಂದ ಇದು ಅನೈತಿಕ ಸಂಬಂಧಕ್ಕೆ ಆಗಲಿ ಅಥವಾ ಒಂದು ಕೆಟ್ಟ ಪ್ರಭಾವ ಆಗಲಿ, ಕೆಟ್ಟ ಸಂಪರ್ಕ ಇಟ್ಕೊಳ್ಳೋದಾಗಲಿ, ಅದರಿಂದ ವಿಪರೀತ ಕಾಮೋತ್ತೇಜನ ಆಗಿ ಸೆಕ್ಸ್ ಸಂಬಂಧಪಟ್ಟಿದ್ದ ವಿಚಾರಗಳಿಗೆಲ್ಲ ಅತಿ ಹೆಚ್ಚು ಮನಸ್ಸು ಕೊಟ್ಟು ಆ ಒಂದು ಕಾರ್ಯದಲ್ಲಿ ಬಳಸ್ ತಮ್ಮನ್ನು ತಾವು ತೊಳಸ್ಕೊಳ್ಳುತ್ತಾ ಆ ಒಂದು ಗುಪ್ತಾಂಗ ಆಗಿರ್ಬೋದು, ಆ ನರಗಳ ಒಂದು ಮಂಡಲ ಆಗಿರ್ಬೋದು, ಎಲ್ಲ ದೌರ್ಬಲ್ಯ ಬರ್ತದೆ, ವೀಕ್ನೆಸ್ ಆಗ್ತದೆ. ಏನೇನು ವೀಕ್ನೆಸ್ ಆಗ್ಬೋದು? ಶೀಘ್ರಸ್ಖಲನ ಆಗ್ಬೋದು, ಆ ಮಾಂಸಖಂಡಗಳ ಬಲಹೀನತೆ ಆಗ್ಬೋದು. ಇನ್ನೂ ಹೆಚ್ಚಾಗಿ ಏನಾದರೂ ಒಂದು ವೇಳೆ ಅಷ್ಟಮಾಧಿಪತಿ ದಶೆ ನಡೀತಾ ಇರಬೇಕಾದ್ರೆ ಬುಧನ ದಶೆನೋ ಅಥವಾ ಕುಜನ ದಶೆ ನಡಿಬೇಕಾಗ್ತ ನಡೀತಾ ಇರಬೇಕಾದ್ರೆ ಒಂದು ಇನ್ಫೆಕ್ಷನ್ಸೇ ಆಗ್ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಒಂದು ವಿಚಾರಕ್ಕೆ ಬರೋದಾದರೆ ಇಲ್ಲಿ ಇವರಿಗೆ ಈ ಒಂದು ಸಮಸ್ಯೆ ಈ ಒಂದು ಸಮಸ್ಯೆ ಇರೋದ್ರಿಂದ ಇಲ್ಲಿ ಮತ್ತು ಹನ್ನೆರಡನೇ ಮನೆಗೆ ಅಧಿಪತಿಯಾಗಿ ಒಂಬತ್ತರಲ್ಲಿ ಇದನ್ನು ವ್ಯಯ ಸ್ಥಾನಕ್ಕೆ ಅಧಿಪತಿಯಾಗಿ ಕುಜನಿಗೆ ಶುಕ್ರ ಹನ್ನೆರಡಕ್ಕೆ ವ್ಯಯ ಆಗಿ ಬುಧ ಎಂಟಕ್ಕೆ ಆಶ್ ಆಯುಷ್ಯಕ್ಕೆ ಬಂಧನಕ್ಕೆ ಅಧಿಪತಿಯಾದಂಥ ಬುಧ ಇಬ್ಬರು ಶತ್ರುಗಳೇ. ಕುಜನಿಗೆ ಬುಧ ಮತ್ತು ಶುಕ್ರ ಇಬ್ಬರು ಶತ್ರುಗಳಾಗಿ ಒಂಬತ್ತರಲ್ಲಿರೋದ್ರಿಂದ ಮತ್ತು ಕುಜ ನೀಚ ಆಗಿರೋದ್ರಿಂದ ಇದನ್ನೆಲ್ಲ ತಡ್ಕೊಳ್ಳುವಂಥ ಶಕ್ತಿ ಕುಜನಿಗೆ ಲಗ್ನಾಧಿಪತಿಗೆ ಇರೋದಿಲ್ಲ. ಇಲ್ಲಿ ರಾಹು ಮತ್ತು ಹೆಚ್ಚು ಹೆಚ್ಚು ಕ ಮನಸ್ಸಿನ ದೌರ್ಬಲ್ಯದಿಂದ ಕಾಮಕ್ಕೆ ಬಲಿಯಾಗಿ ಸೆಕ್ಸು ಅನೈತಿಕ ಸಂಬಂಧಗಳಿಂದ ಆತನ ಒಂದು ಮರ್ಮಾಂಗ ಏನಂತೀವಿ ಗುಪ್ತಾಂಗಗಳಿಗೆ ಹೆಚ್ಚು ಒಂದು ಪ್ರೆಷರ್ ಒತ್ತಡದಿಂದ ನರದೌರ್ಬಲ್ಯ ಆಗಿ ಮಾಂಸಾಹಾರಗಳ ಬಲಹೀನತೆಯಾಗಿ ರಕ್ತ ಸಂಚಾರ ಕಡಿಮೆ ಕಡಿಮೆಯಾಗಿ ಕುಜ ಇಲ್ಲಿ ಒಂಬತ್ತರದಿಂದ ರಕ್ತ ಸಂಚಾರ ಕಮ್ಮಿಯಾಗಿ ನರದೌರ್ಬಲ್ಯ ಉಂಟಾಗ್ತದೆ. ಹಾಗಾಗಿ ಇವರು ಒಂದು ಚಿಕ್ಕ ವಯಸ್ಸಿಗೆ ಇವರು ಈ ಥರ ಆಗೋದ್ರಿಂದ ಮದುವೆ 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 ಒಂದು ಒಂದು ಹತ್ತತ್ರ ಇವರಿಗೆ ಒಂದು ನಲವತ್ತು ವರ್ಷ, ಮೂವತ್ತೈದು ನಲವತ್ತು ವರ್ಷಕ್ಕೆಲ್ಲ ಈ ಥರ ವೀಕ್ನೆಸ್ ಆಗಿಬಿಡ್ತದೆ. ಇಷ್ಟು ಈ ಥರ ಒಂದು ಪ್ರಭಾವ ಇದ್ದರೆ ಚಿಕ್ಕ ವಯಸ್ಸೇ, ಇನ್ನು ಐವತ್ತು ನಲವತ್ತು ಮಕ್ಕಳು ಮುಟ್ಟಾಗಿರಲ್ಲ ಆ ಏಜ್ಗೆ ಈ ಥರ ಆಗ್ಬಿಡ್ತದೆ ಇವ್ರಿಗೆ. ಹಾಗಾಗಿ ನೋಡ್ಕೋಬೇಕು, ನಮ್ಮ ಜಾತಕ ಈ ಥರ ಸಮಸ್ಯೆ ಇದೆ, ದಯವಿಟ್ಟು ತಾವು ಆ ಒಂದು ಎಲ್ಲ ಕೆಟ್ಟ ಒಂದು ಚಟದಿಂದ ಆಚೆ ಬಂದು ತಾವು ಪ್ರತಿನಿತ್ಯ ಪ್ರತಿನಿತ್ಯ ಬೇಡ, ಒಂದು ವಾರಕ್ಕೊಂದ್ಸರಿ ಆದರೂ ಕಂಪಲ್ಸರಿ ಮೈಗೆಲ್ಲ ಎಳ್ಳೆಣ್ಣೆ ಸ್ನಾನ ಮಾಡ್ಕೋಬೇಕು. ಎಳ್ಳೆಣ್ಣೆ ಅಭ್ಯಂಜನ ಸ್ನಾನ ಮಾಡಿ. ಮತ್ತು ಬಲ ಅನ್ನೋದು ಒಂದು ಗಿಡಮೂಲಿಕೆ ಬರುತ್ತೆ, ಬಲ ಅಂತ, ಬಲ ಮತ್ತು ಅತಿ ಬಲ ಅಂತ ಆಯುರ್ವೇದಿಕ್ ಅಂಗಡಿಯಲ್ಲಿ ಕೊಡ್ತಾರೆ. ಅದನ್ನು ಎರಡು ದಿನಕ್ಕೊಂದ್ಸರಿ ನೈಟ್ ಹಾಲತ್ಲ ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಈ ನರದೌರ್ಬಲ್ಯ ನಿವಾರಣೆ ಆಗ್ತದೆ. ಮತ್ತು ಅಶ್ವಗಂಧ ಪುಡಿ ಸೇವಿಸೋದ್ರಿಂದ ಅದು ತುಂಬ ಒಳ್ಳೆಯದಾಗುತ್ತೆ. ಕಬ್ಬಿಣಾಂಶ, ರಕ್ತ ಇಂಪ್ರೂವ್ಮೆಂಟ್ ಆಗುವಂಥ ಪದಾರ್ಥಗಳು ಹೆಚ್ಚಾಗಿ ತಿನ್ನಬೇಕು ಇವರು. ಈ ರೀತಿ ಮಾಡೋದ್ರಿಂದ ಮತ್ತು ಪ್ರತಿ ಬುಧವಾರ ಮತ್ತು ಮಂಗಳವಾರ ಕಂಪಲ್ಸರಿ ನೀವು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಅಥವಾ ಅರಳಿಕಟ್ಟೆ ನಾಗರಗಳ ವೃಕ್ಷಗಳಿಗೆ ಆರಾಧನೆ ಮಾಡೋದ್ರಿಂದ ಈ ಒಂದು ದೋಷದಿಂದ ಹೊರಬರಬಹುದು. ತಮ್ಮನ್ನು ತಾವು ಇದ್ರ ಕಾಪಾಡ್ಕೋಬೇಕು ಈ ವಿಚಾರದಲ್ಲಿ. ಈ ರೀತಿ ಕೆಲವು ಪುರುಷರಿಗೆ ನರದೌರ್ಬಲ್ಯ ಆಗೋ ಚಾನ್ಸಸ್ ಇರುತ್ತೆ. ನೋಡ್ಕೊಳ್ಳಿ, ಯಾರಾದರೂ ಜಾತಕ ಈ ಥರ ಸಮಸ್ಯೆ ಇದೆ ತೋಡ್ಕೊಳ್ಳಿ, ನೋಡ್ಕೊಳ್ಳಿ. ಇದು ಯಾಕಂದರೆ ಇಲ್ಲಿ ಸಪ್ತಮಕ್ಕೆ ರಾಹು ಇರೋದ್ರಿಂದ ಸಪ್ತಮಾಧಿಪತಿ ಶುಕ್ರ ಒಂದು ಅಷ್ಟಮಾಧಿಪತಿ ಬುಧನ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಇವರು ಅನೈತಿಕ ಸಂಬಂಧಗಳಿಗೆ ಬಲಿಯಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ತಮ್ಮ ಒಂದು ಆರೋಗ್ಯನ ಕೆಡಿಸ್ಕೊಳ್ಳೋದು, ನರಗಳ ವೀಕ್ನೆಸ್ ಆಗಿ ಬಲ ದೇಹ ಕುಶ ಆಗಿಬಿಡುತ್ತೆ. ದೇಹ ರಕ್ತ ಸಂಚಾರ ಕಮ್ಮಿಯಾಗಿ, ರಕ್ತ ಉತ್ಪತ್ತಿ ಕಮ್ಮಿಯಾಗಿ, ದೇಹದಲ್ಲೇ ಶಕ್ತಿ ಕಮ್ಮಿಯಾಗಿ ದೇಹ ಡಲ್ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ನೋಡ್ಕೋಬೇಕು ಅವರು. ಹುಷಾರಾಗಿ ನೋಡಿಕೊಂಡ್ರೆ ತಮ್ಮ ತಾವು ಆರೋಗ್ಯನ ಕಾಪಾಡ್ಕೋಬೋದು. ಇದು ಇವತ್ತಿನ ವಿಚಾರ ಗೆಳೆಯರೆ. ನಿಮ್ಗೇನಾದರೂ ಡೌಟ್ ಇದ್ದರೆ, ಕಾಮೆಂಟ್ ಇದ್ದರೆ ನಿಮ್ಮ ಕಮೆ ಅಭಿಪ್ರಾಯನ ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋನ ಇಷ್ಟ ಇರೋ ಲೈಕ್ ಮಾಡಿ, ನಿಮ್ಮ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಚಾರಗಳೊಂದಿಗೆ ನಿಮಗೆ ಸಿಗ್ತೀನಿ ನಾನು. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನಮಸ್ತೆ ಗೆಳೆಯ.